ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸದಾ ಇದೇ ಖುಷಿಯಲ್ಲಿರಬೇಕು. ನಾವೀಗ ನಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ. ಇನ್ನು ಕೆಲವು ದಿನಗಳವರೆಗೆ ಮಾತ್ರ ಈ ಕರ್ಮ ಭೋಗ ಇದೆ. ಅಂದರೆ ಕೆಲವು ದಿನ ಮಾತ್ರ ನಾವು ಈ ಕರ್ಮ ಭೋಗವನ್ನು ಅನುಭವ ಮಾಡಬೇಕಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ವಿಕರ್ಮಾಜೀತರಾಗುವಂತಹ ಮಕ್ಕಳು ವಿಕರ್ಮದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಯಾವ ಮಾತಿನ ಕಡೆ ಬಹಳಷ್ಟು ಗಮನವನ್ನು ಕೊಡಬೇಕು? ಉತ್ತರ: ಸರ್ವ ವಿಕರ್ಮಗಳಿಗೂ ಬೇರು ದೇಹಾಭಿಮಾನ ಆಗಿದೆ ಎಂದು ದೇಹಾಭಿಮಾನ ನಮಗೆ ಬರಬಾರದು ಅನ್ನುವ ಮಾತಿನ ಬಗ್ಗೆ ನಮಗೆ ಗಮನ ಇರಬೇಕು. ಅದಕ್ಕೋಸ್ಕರ ಬಾರಿ ಬಾರಿಗೂ ಆತ್ಮ ಅಭಿಮಾನಿಯಾಗಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಅವಶ್ಯವಾಗಿ ಕರ್ಮಕ್ಕೆ ಒಳ್ಳೆಯ ಫಲ ಅಥವಾ ಕೆಟ್ಟ ಫಲ ಸಿಕ್ಕೇ ಸಿಗುತ್ತದೆ. ಅಂತ್ಯದಲ್ಲಿ ನಾವು ಕೆಟ್ಟ ಫಲವನ್ನು ಪ್ರಾಪ್ತಿ ಮಾಡಿಕೊಂಡರೆ ನಮ್ಮ ಬುದ್ಧಿ ನಮ್ಮನ್ನೇ ತಿನ್ನುತ್ತದೆ. ಆದರೆ ಈ ಜನ್ಮದ ಪಾಪದ ಹೊರೆಯನ್ನು ಹಗುರ ಮಾಡಿಕೊಳ್ಳುವುದಕ್ಕೋಸ್ಕರ ಮಾಡಿರುವ ಎಲ್ಲಾ ಪಾಪದ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನೇ ಹೇಳಬೇಕು. ಓಂ ಶಾಂತಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ದೊಡ್ಡ ಗುರಿಯಾಗಿದೆ. ಅನೇಕರಿಗೆ ಕೇವಲ ಜ್ಞಾನದ ಮಾತನ್ನು ಕೇಳುವ ಮಾತಿನಲ್ಲಿ ಮಾತ್ರ ಆಸಕ್ತಿ ಇರುತ್ತದೆ. ಜ್ಞಾನವನ್ನು ಕೇಳುವುದು ಬಹಳ ಸಹಜ ಆಗಿದೆ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಇನ್ನು ಜ್ಞಾನದಲ್ಲಿ ಜಾಸ್ತಿ ಯಾವ ಮಾತು ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೆಲ್ಲರೂ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೇವೆ. ಸ್ವದರ್ಶನ ಚಕ್ರದ ಮೂಲಕ ಯಾರ ತಲೆಯನ್ನೂ ಕೂಡ ನಾವು ಕಟ್ ಮಾಡುವುದಿಲ್ಲ. ಹೇಗೆ ಶ್ರೀಕೃಷ್ಣ ಸ್ವದರ್ಶನ ಚಕ್ರದ ಮೂಲಕ ತಲೆಯನ್ನು ಕಟ್ ಮಾಡಿದರು ಎಂದು ತೋರಿಸುತ್ತಾರೋ ಆ ರೀತಿ ಚಕ್ರದ ಮೂಲಕ ನಾವು ತಲೆಯನ್ನು ಕಟ್ ಮಾಡುವುದಿಲ್ಲ. ಈ ಲಕ್ಷ್ಮೀನಾರಾಯಣರು ವಿಷ್ಣುವಿನ ಎರಡು ರೂಪ ಆಗಿದ್ದಾರೆ. ಅಂದ ಮೇಲೆ ಲಕ್ಷ್ಮೀನಾರಾಯಣರ ಬಳಿ ಸ್ವದರ್ಶನ ಚಕ್ರ ಇರುತ್ತದೆಯೇನು? ಪುನಃ ಶ್ರೀಕೃಷ್ಣನ ಕೈಯಲ್ಲಿ ಏಕೆ ಸ್ವದರ್ಶನ ಚಕ್ರವನ್ನು ತೋರಿಸುತ್ತಾರೆ? ಒಂದು ಪತ್ರಿಕೆ ಪ್ರಿಂಟ್ ಆಗುತ್ತದೆ, ಅದರಲ್ಲಿ ಶ್ರೀಕೃಷ್ಣನ ಇಂತಹ ಅನೇಕ ಚಿತ್ರವನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ಬಂದು ನಿಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಚಕ್ರದ ಮೂಲಕ ಅಸುರರ ನಾಶವನ್ನು ಮಾಡುವುದನ್ನು ನಮಗೆ ಕಲಿಸುವುದಿಲ್ಲ.
ಯಾರ ಸ್ವಭಾವ ಅಸುರಿ ಸ್ವಭಾವ ಆಗಿರುತ್ತದೆಯೋ ಅವರಿಗೆ ಅಸುರರು ಎಂದು ಕರೆಯಲಾಗುತ್ತದೆ. ಇನ್ನು ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ಸ್ವದರ್ಶನ ಚಕ್ರದ ಮೂಲಕ ಎಲ್ಲರನ್ನೂ ಸಾಯಿಸುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಭಕ್ತಿ ಮಾರ್ಗದಲ್ಲಿ ಎಂತೆಂತಹ ಚಿತ್ರವನ್ನು ಕುಳಿತು ನಿರ್ಮಾಣ ಮಾಡುತ್ತಾರೆ. ಭಕ್ತಿ ಮಾರ್ಗಕ್ಕೂ ಜ್ಞಾನ ಮಾರ್ಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈಗ ಮಕ್ಕಳಾದ ನೀವು ಈ ಸೃಷ್ಟಿ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಸಂಪೂರ್ಣ ನಾಟಕದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಏಕೆಂದರೆ ನೀವೆಲ್ಲರೂ ಪಾತ್ರಧಾರಿಗಳಾಗಿದ್ದೀರಾ. ಜಗತ್ತಿನಲ್ಲಿ ಇರುವಂತಹ ಹದ್ದಿನ ಪಾತ್ರಧಾರಿಗಳಿಗೂ ಕೂಡ ನಾಟಕದ ಬಗ್ಗೆ ಗೊತ್ತಿದೆ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ನಾಟಕವನ್ನು ವಿಸ್ತಾರವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆ ನಾಟಕ ಕೇವಲ ಎರಡು ಗಂಟೆಯ ನಾಟಕ ಆಗಿರುತ್ತದೆ. ಆ ನಾಟಕದಲ್ಲಿ ಪಾತ್ರದ ಬಗ್ಗೆ ಪಾತ್ರಧಾರಿಗಳಿಗೆ ವಿಸ್ತಾರವಾಗಿ ಗೊತ್ತಿರುತ್ತದೆ. ಇಲ್ಲಿ ನಾವು ಎಂಬತ್ನಾಲ್ಕು ಜನ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಾನು ಈ ಬ್ರಹ್ಮನ ರಥದಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆಯ ಎಂಬತ್ನಾಲ್ಕು ಜನ್ಮದ ಕಥೆಯ ಬಗ್ಗೆ ಕೂಡ ನಿಮಗೆ ಗೊತ್ತಿರಬೇಕು ತಾನೆ. ಮನುಷ್ಯರ ಬುದ್ಧಿಯಲ್ಲಿ ಇಂತಹ ಜ್ಞಾನದ ಮಾತು ಇರಲು ಸಾಧ್ಯ ಇಲ್ಲ. ಎಂಬತ್ನಾಲ್ಕು ಲಕ್ಷ ಜನ್ಮವು ಅಥವಾ ಎಂಬತ್ನಾಲ್ಕು ಜನ್ಮವು ಅನ್ನುವುದೂ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ನಾನು ನಿಮ್ಮ ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ತಿಳಿಸುತ್ತೇನೆ. ಒಂದು ವೇಳೆ ಎಂಬತ್ನಾಲ್ಕು ಲಕ್ಷ ಜನ್ಮ ಇದ್ದಿದ್ದರೆ ಎಂಬತ್ನಾಲ್ಕು ಲಕ್ಷ ಜನ್ಮದ ಬಗ್ಗೆ ತಿಳಿದುಕೊಳ್ಳಲು ಎಷ್ಟು ಸಮಯ ಬೇಕಾಗುತ್ತದೆ? ಇಲ್ಲಿ ನೀವು ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ಒಂದು ಸೆಕೆಂಡ್ನಲ್ಲಿ ಅರ್ಥ ಮಾಡಿಕೊಳ್ಳುತ್ತೀರಾ. ನಾವು ಹೇಗೆ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬರುತ್ತೇವೆ ಎಂದು ನಿಮಗೆ ಸೆಕೆಂಡ್ನಲ್ಲಿ ಗೊತ್ತಾಗುತ್ತದೆ. ಎಂಬತ್ನಾಲ್ಕು ಲಕ್ಷ ಜನ್ಮದ ಬಗ್ಗೆ ಸೆಕೆಂಡ್ನಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಎಂಬತ್ನಾಲ್ಕು ಲಕ್ಷ ಜನ್ಮ ಅಂತೂ ಇಲ್ಲ. ಈಗ ಮಕ್ಕಳಿಗೆ ಖುಷಿಯಾಗಬೇಕು. ಈಗ ನಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ. ಇನ್ನು ಕೆಲವು ದಿನಗಳವರೆಗೆ ಮಾತ್ರ ಈ ಕರ್ಮ ಭೋಗವನ್ನು ನಾವು ಅನುಭವ ಮಾಡಬೇಕಾಗುತ್ತದೆ. ವಿಕರ್ಮವನ್ನು ವಿನಾಶ ಮಾಡಿಕೊಂಡು ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ಹೇಗೆ? ಅದಕ್ಕೋಸ್ಕರ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸಿದ್ದಾರೆ. ಇನ್ನು ಈ ಜನ್ಮದಲ್ಲಿ ನೀವು ಎಷ್ಟೆಲ್ಲಾ ವಿಕರ್ಮವನ್ನು ಮಾಡಿದ್ದೀರೋ ಅದನ್ನು ಪರಮಾತ್ಮ ತಂದೆಗೆ ಪತ್ರದಲ್ಲಿ ಬರೆದು ಕೊಡಿ. ಆಗ ಮಾಡಿರುವ ವಿಕರ್ಮದ ಹೊರೆ ಮನಸ್ಸಿನಲ್ಲಿ ಹಗುರ ಆಗುತ್ತದೆ. ಅಂದರೆ ವಿಕರ್ಮದ ಹೊರೆಯ ಭಾರ ಹಗುರ ಆಗುತ್ತದೆ ಅನ್ನುವ ಮಾತನ್ನು ತಂದೆ ತಿಳಿಸುತ್ತಾರೆ. ಇನ್ನು ಜನ್ಮ ಜನ್ಮಾಂತರದ ವಿಕರ್ಮವನ್ನು ಪರಮಾತ್ಮ ತಂದೆಗೆ ಬರೆದು ತಿಳಿಸಲು ಸಾಧ್ಯ ಇಲ್ಲ. ವಿಕರ್ಮ ಅಂತೂ ಮಕ್ಕಳ ಮೂಲಕ ನಡೆಯುತ್ತಾ ಬಂದಿದೆ.
ಯಾವಾಗಿನಿಂದ ರಾವಣ ರಾಜ್ಯ ಪ್ರಾರಂಭ ಆಯಿತು ಆ ಸಮಯದಿಂದ ನಮ್ಮ ಕರ್ಮ ವಿಕರ್ಮ ಆಗುತ್ತಾ ಬಂದಿದೆ. ಸತ್ಯಯುಗದಲ್ಲಿ ನಮ್ಮ ಕರ್ಮ ಅಕರ್ಮ ಆಗುತ್ತದೆ. ಭಗವಾನ್ ವಾಚಾಗಿದೆ. ನಾನು ನಿಮಗೆ ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯ ಬಗ್ಗೆ ತಿಳಿಸುತ್ತೇನೆ. ಲಕ್ಷ್ಮೀನಾರಾಯಣರ ರಾಜ್ಯದಿಂದ ವಿಕರ್ಮಾಜೀತ್ ಸಂವತ್ಸರ ಪ್ರಾರಂಭ ಆಗುತ್ತದೆ. ಏಣಿಯ ಚಿತ್ರದಲ್ಲಿ ಈ ಎಲ್ಲಾ ಮಾತು ಬಹಳಷ್ಟು ಸ್ಪಷ್ಟವಾಗಿದೆ. ಶಾಸ್ತ್ರದಲ್ಲಿ ಇಂತಹ ಯಾವ ಮಾತು ಇಲ್ಲ. ಸೂರ್ಯವಂಶಿಗಳು ಮತ್ತು ಚಂದ್ರವಂಶಿಗಳು ಯಾರಾಗಿದ್ದಾರೆ ಅನ್ನುವ ರಹಸ್ಯದ ಬಗ್ಗೆ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಾವೇ ಸೂರ್ಯವಂಶಿಗಳಾಗಿದ್ದೆವು, ನಂತರ ನಾವೇ ಚಂದ್ರವಂಶಿಗಳಾದೆವು ಅನ್ನುವ ರಹಸ್ಯ ನಿಮಗೆ ಗೊತ್ತಿದೆ. ವಿರಾಟ ರೂಪದ ಚಿತ್ರವನ್ನು ಬಹಳಷ್ಟು ನಿರ್ಮಾಣ ಮಾಡುತ್ತಾರೆ, ಆದರೆ ವಿರಾಟ ರೂಪದ ಚಿತ್ರದ ಬಗ್ಗೆ ಅರ್ಥ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ನಮಗೆ ತಿಳಿಸಲು ಸಾಧ್ಯ ಇಲ್ಲ. ಈ ಬ್ರಹ್ಮನ ಮೇಲೆ ಬೇರೆ ಯಾರೂ ಇಲ್ಲ. ಬ್ರಹ್ಮನಿಗೆ ಈ ಶಿಕ್ಷಣವನ್ನು ಕಲಿಸಿರುವಂತವರು ಬೇರೆ ಯಾರೂ ಇಲ್ಲ. ಅಂದರೆ ಯಾರ ಮೂಲಕವೂ ಬ್ರಹ್ಮ ತಂದೆ ಈ ಶಿಕ್ಷಣವನ್ನು ಮೊದಲೇ ಕಲಿಸಿಲ್ಲ. ಒಂದು ವೇಳೆ ಯಾವುದಾದರೂ ಗುರುಗಳು ಬ್ರಹ್ಮ ತಂದೆಗೆ ಈ ಶಿಕ್ಷಣವನ್ನು ಕಲಿಸಿದ್ದರೆ ಆ ಗುರುವಿಗೆ ಕೇವಲ ಬ್ರಹ್ಮ ತಂದೆ ಒಬ್ಬರೇ ಶಿಷ್ಯರಾಗಿರುತ್ತಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಪತಿತರಿಂದ ಪಾವನರಾಗಬೇಕು, ನಂತರ ನೀವೇ ಪಾವನರಿಂದ ಪತಿತರಾಗುತ್ತೀರಾ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅನೇಕ ಬಾರಿ ನಾವು ಈ ನಾಟಕ ಚಕ್ರದಲ್ಲಿ ಬಂದಿದ್ದೇವೆ. ಈ ನಾಟಕ ಚಕ್ರವನ್ನು ನಾವು ಪಾಸ್ ಮಾಡುತ್ತಿರುತ್ತೇವೆ. ನೀವು ಆಲ್ರೌಂಡ್ ಪಾತ್ರಧಾರಿಗಳಾಗಿದ್ದೀರಾ. ಆದಿಯಿಂದ ಹಿಡಿದು ಅಂತ್ಯದವರೆಗೂ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಪಾತ್ರವನ್ನು ಮಾಡಲು ಸಾಧ್ಯ ಇಲ್ಲ. ನಿಮಗೆ ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಂತರ ನೀವೇ ಈ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಅನ್ಯ ಧರ್ಮದವರು ಇಂತಿಂತಹ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ನಿಮ್ಮ ಪಾತ್ರ ಆಲ್ರೌಂಡ್ ಪಾತ್ರ ಆಗಿದೆ. ಸತ್ಯಯುಗದಲ್ಲಿ ಕ್ರಿಶ್ಚಿಯನ್ನರು ಇದ್ದರು ಎಂದು ಹೇಳಲು ಸಾಧ್ಯ ಇಲ್ಲ. ದ್ವಾಪರ ಯುಗದ ಮಧ್ಯದಲ್ಲಿ ಕ್ರಿಶ್ಚಿಯನ್ನರು ಈ ಸೃಷ್ಟಿಗೆ ಬರುತ್ತಾರೆ. ಈ ಸಂಪೂರ್ಣ ಜ್ಞಾನ ಈಗ ಮಕ್ಕಳಾದ ನಿಮ್ಮ ಬುದ್ಧಿಯಲ್ಲಿ ಇದೆ. ನೀವೀಗ ಯಾರಿಗೆ ಬೇಕಾದರೂ ಈ ಜ್ಞಾನದ ಮಾತನ್ನು ತಿಳಿಸಬಹುದು. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿಲ್ಲ. ರಚಯಿತನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ರಚನೆಯ ಬಗ್ಗೆ ಅವರಿಗೆ ಹೇಗೆ ಗೊತ್ತಾಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾವುದು ಸರಿಯಾದ ಮಾತಾಗಿದೆಯೋ ಆ ಸರಿಯಾದ ಜ್ಞಾನದ ಪಾಯಿಂಟ್ ಅನ್ನು ಪ್ರಿಂಟ್ ಮಾಡಿಸಿ ಏರೋಪ್ಲೇನ್ನಿಂದ ಎಲ್ಲಾ ಸ್ಥಾನದಲ್ಲೂ ಕೆಳಗಡೆ ಬೀಳಿಸಬೇಕು.
ಅಂತಹ ಪಾಂಪ್ಲೆಂಟ್ ಅನ್ನು ತಯಾರು ಮಾಡಲು ಪಾಯಿಂಟ್ಸ್ಗಳನ್ನು ಸಂಗ್ರಹ ಮಾಡಬೇಕು ಅಥವಾ ಟಾಪಿಕ್ಸ್ನ ಬಗ್ಗೆ ಕುಳಿತು ಬರೆಯಬೇಕು. ಮಕ್ಕಳು ಹೇಳುತ್ತಾರೆ, ಬಾಬಾ ನಮಗೆ ಕೆಲಸ ಇಲ್ಲ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಬಹಳಷ್ಟು ಸೇವೆ ಇದೆ. ಏಕಾಂತದಲ್ಲಿ ಕುಳಿತು ಇಂತಹ ಕೆಲಸವನ್ನು ಮಾಡಿ. ಜಗತ್ತಿನಲ್ಲಿ ಎಷ್ಟೆಲ್ಲ ದೊಡ್ಡ ದೊಡ್ಡ ಸಂಸ್ಥೆ ಇದೆಯೋ, ಗೀತಾ ಪಾಠಶಾಲೆ ಮುಂತಾದದ್ದು ಇದೆಯೋ, ಅಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳನ್ನು ಜಾಗೃತರನ್ನಾಗಿ ಮಾಡಬೇಕು. ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಯಾರು ತಿಳುವಳಿಕೆ ಉಳ್ಳಂತವರಾಗಿದ್ದಾರೋ ಅವರು ತಕ್ಷಣ ತಿಳಿದುಕೊಳ್ಳುತ್ತಾರೆ. ಅವಶ್ಯವಾಗಿ ಈ ಸಂಗಮ ಯುಗದಲ್ಲಿ ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತದೆ ಮತ್ತು ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಸತ್ಯಯುಗದಲ್ಲಿ ಪುರುಷೋತ್ತಮ ಮನುಷ್ಯರು ಇರುತ್ತಾರೆ. ಈ ಕಲಿಯುಗದಲ್ಲಿ ಅಸುರಿ ಸ್ವಭಾವವುಳ್ಳಂತಹ ಪತಿತ ಮನುಷ್ಯರು ಇದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಮಾತನ್ನೂ ಕೂಡ ತಿಳಿಸಿದ್ದಾರೆ. ಕುಂಭಮೇಳ ಮುಂತಾದದ್ದು ನಡೆಯುತ್ತದೆ. ಕುಂಭಮೇಳಕ್ಕೆ ಬಹಳಷ್ಟು ಜನ ಸ್ನಾನವನ್ನು ಮಾಡಲು ಹೋಗುತ್ತಾರೆ. ಏಕೆ ಅಲ್ಲಿಗೆ ಸ್ನಾನವನ್ನು ಮಾಡಲು ಹೋಗುತ್ತಾರೆ? ಪಾವನ ಆಗಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಮನುಷ್ಯರು ಯಾವ ಯಾವ ಸ್ಥಾನಕ್ಕೆ ಹೋಗಿ ಸ್ನಾನವನ್ನು ಮಾಡಿ ಬರುತ್ತಾರೋ ಆ ಸ್ಥಾನಕ್ಕೆ ಹೋಗಿ ನೀವು ಸೇವೆಯನ್ನು ಮಾಡಬೇಕು. ಮನುಷ್ಯರಿಗೆ ಅಲ್ಲಿಗೆ ಹೋಗಿ ಜ್ಞಾನವನ್ನು ತಿಳಿಸಬೇಕು. ಈ ನೀರು ಪತಿತ ಪಾವನಿಯಲ್ಲ. ನಿಮ್ಮ ಬಳಿ ಅನೇಕ ಜ್ಞಾನದ ಚಿತ್ರ ಇದೆ. ಗೀತಾ ಪಾಠಶಾಲೆಗೆ ಹೋಗಿ ಈ ಪಾಂಪ್ಲೆಂಟ್ ಅನ್ನು ಹಂಚಬೇಕು. ಮಕ್ಕಳು ಸೇವೆ ಬೇಕು ಎಂದು ಬೇಡುತ್ತೀರಾ ಅಂದ ಮೇಲೆ ಗೀತೆಯ ಭಗವಂತ ಪರಂಪಿತಾ ಪರಮಾತ್ಮ ಶಿವ ಆಗಿದ್ದಾರೆ, ಶ್ರೀಕೃಷ್ಣ ಅಲ್ಲ ಅನ್ನುವ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಬೇಕು. ಆ ಪಾಂಪ್ಲೆಂಟ್ನಲ್ಲಿ ಶ್ರೀಕೃಷ್ಣನ ಜೀವನದ ಕತೆ ಮತ್ತು ಪರಮಾತ್ಮ ತಂದೆಯ ಜೀವನದ ಕತೆ ಮತ್ತು ಇಬ್ಬರ ಮಹಿಮೆಯನ್ನೂ ಕೂಡ ಬರೆಯಬೇಕು. ಶಿವತಂದೆಯ ಜೀವನದ ಕಥೆಯನ್ನು ಬರೆಯಬೇಕು. ಆ ಪಾಂಪ್ಲೆಂಟ್ ಅನ್ನು ಓದಿ ಜನ ಸ್ವಯಂ ನಿರ್ಣಯವನ್ನು ತೆಗೆದುಕೊಳ್ಳುತ್ತಾರೆ, ಗೀತೆಯ ಭಗವಂತ ಯಾರಾಗಿದ್ದಾರೆ ಎಂದು, ಪತಿತ ಪಾವನ ಯಾರಾಗಿದ್ದಾರೆ ಅನ್ನುವ ಪಾಯಿಂಟ್ ಅನ್ನು ಕೂಡ ನೀವು ಬರೆಯಬೇಕು. ನಂತರ ಶಿವನಿಗೂ ಮತ್ತು ಶಂಕರನಿಗೂ ಇರುವಂತಹ ವ್ಯತ್ಯಾಸದ ಬಗ್ಗೆ ತೋರಿಸಬೇಕು. ಶಿವ ತಂದೆ ಬೇರೆ ಆಗಿದ್ದಾರೆ, ಶಂಕರ ಬೇರೆ ಆಗಿದ್ದಾರೆ. ಪರಮಾತ್ಮ ತಂದೆ ಕಲ್ಪದ ಆಯಸ್ಸು ಐದು ಸಾವಿರ ವರ್ಷ ಆಗಿದೆ ಅನ್ನುವ ಮಾತನ್ನು ಕೂಡ ನಮಗೆ ತಿಳಿಸಿದ್ದಾರೆ. ಮನುಷ್ಯರು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಅಂದ ಮೇಲೆ ಮುಖ್ಯ ಮುಖ್ಯ ಮಾತನ್ನು ಶಾರ್ಟ್ ಆಗಿ ಬರೆಯಬೇಕು. ಏರೋಪ್ಲೇನ್ನ ಮೂಲಕ ಇಂತಹ ಪಾಂಪ್ಲೆಂಟ್ ಅನ್ನು ನೀವು ಕೆಳಗಡೆ ಹಾರಿಸಬಹುದು. ಎಲ್ಲರಿಗೂ ನೀವು ಈ ಜ್ಞಾನದ ಮಾತನ್ನು ತಿಳಿಸಬಹುದು. ಹೇಗೆ ಸೃಷ್ಟಿ ಚಕ್ರದ ಚಿತ್ರ ಇದೆ. ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಎಲ್ಲಾ ಮಾತು ಸ್ಪಷ್ಟವಾಗಿ ಇದೆ. ಇಂತಿಂತಹ ಧರ್ಮದವರು ಇಂತಹ ಸಮಯದಲ್ಲಿ ಬಂದು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಇದೆ.
ಅಂದ ಮೇಲೆ ಸೃಷ್ಟಿಚಕ್ರದ ಚಿತ್ರ ಕೂಡ ಇರಬೇಕು. ಅದಕ್ಕೋಸ್ಕರ ಮುಖ್ಯವಾಗಿ ಹನ್ನೆರಡು ಚಿತ್ರದ ಕ್ಯಾಲೆಂಡರ್ ಅನ್ನು ಕೂಡ ನೀವು ಪ್ರಿಂಟ್ ಮಾಡಿಸಬಹುದು. ಅದರಲ್ಲಿ ಸಂಪೂರ್ಣ ಜ್ಞಾನ ಇರಬೇಕು. ಆಗ ಸಹಜವಾಗಿ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತದೆ. ಈ ಚಿತ್ರಗಳ ಅವಶ್ಯಕತೆ ಬಹಳಷ್ಟು ಇದೆ. ಯಾವ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಮತ್ತು ಯಾವ ಯಾವ ಪಾಯಿಂಟ್ ಅನ್ನು ಬರೆಯಬೇಕು ಅನ್ನುವುದನ್ನು ನೀವು ಕುಳಿತು ಬರೆಯಿರಿ. ನೀವು ಗುಪ್ತ ವೇಷದಲ್ಲಿ ಈ ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡುತ್ತಿದ್ದೀರಾ. ನೀವು ಅಹಿಂಸಕ ಯೋಧರಾಗಿದ್ದೀರಾ, ಗುಪ್ತ ಯೋಧರಾಗಿದ್ದೀರಾ. ಗುಪ್ತ ಯೋಧರಾದ ನಿಮ್ಮ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ಕೂಡ ಗುಪ್ತ ಆಗಿದ್ದಾರೆ, ಜ್ಞಾನ ಕೂಡ ಗುಪ್ತ ಆಗಿದೆ. ಈ ಜ್ಞಾನದ ಯಾವುದೇ ಶಾಸ್ತ್ರ ನಿರ್ಮಾಣ ಆಗುವುದಿಲ್ಲ. ಅನ್ಯ ಧರ್ಮಸ್ಥಾಪಕರ ಧರ್ಮಶಾಸ್ತ್ರ ನಿರ್ಮಾಣ ಆಗುತ್ತದೆ. ಬೈಬಲ್ ಮುಂತಾದದ್ದನ್ನು ಪ್ರಿಂಟ್ ಮಾಡುತ್ತಾರೆ, ಅದನ್ನು ಜನ ಓದುತ್ತಾ ಬಂದಿದ್ದಾರೆ. ಪ್ರತಿಯೊಂದು ಧರ್ಮದ ಧರ್ಮಶಾಸ್ತ್ರವನ್ನು ಪ್ರಿಂಟ್ ಮಾಡುತ್ತಾರೆ. ನಂತರ ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರಗಳು ಪ್ರಿಂಟ್ ಆಗುತ್ತದೆ. ಈ ಸಮಯದಲ್ಲಿ ಯಾವುದೇ ಶಾಸ್ತ್ರ ಪ್ರಿಂಟ್ ಆಗುವುದಿಲ್ಲ, ಏಕೆಂದರೆ ಈಗ ಈ ಎಲ್ಲಾ ಶಾಸ್ತ್ರಗಳು ಸಮಾಪ್ತಿಯಾಗಲೇಬೇಕು. ಈಗ ನಿಮ್ಮ ಬುದ್ಧಿಯಲ್ಲಿ ಕೇವಲ ಒಬ್ಬ ತಂದೆಯ ನೆನಪಿರಬೇಕು. ನೀವೀಗ ಬುದ್ಧಿಯ ಮೂಲಕ ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆ ಯಾವ ಶಾಸ್ತ್ರವನ್ನೂ ಕೂಡ ಓದುವುದಿಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ಅನ್ನುವ ಶಬ್ದಕ್ಕೆ ಎಲ್ಲರ ಮನಸ್ಸನ್ನು ಬಲ್ಲವರು ಪರಮಾತ್ಮ ಆಗಿದ್ದಾರೆ ಎಂದು ಮನುಷ್ಯರು ಅರ್ಥವನ್ನು ತಿಳಿದುಕೊಳ್ಳುತ್ತಾರೆ. ಭಗವಂತ ತಂದೆ ಎಲ್ಲರ ಮನಸ್ಸನ್ನು ನೋಡುತ್ತಿದ್ದಾರೆ, ಆದ್ದರಿಂದ ಕರ್ಮದ ಫಲವನ್ನು ಪರಮಾತ್ಮ ತಂದೆ ನೀಡುತ್ತಾರೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕರ್ಮಕ್ಕೆ ಫಲ ಸಿಗುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಾಟಕದಲ್ಲಿ ಯಾರು ವಿಕರ್ಮವನ್ನು ಮಾಡುತ್ತಾರೋ ಅವರಿಗೆ ಶಿಕ್ಷೆ ಕೂಡ ಸಿಗುತ್ತದೆ. ಒಳ್ಳೆಯ ಕರ್ಮಕ್ಕೆ ಒಳ್ಳೆಯ ಫಲ ಸಿಗುತ್ತದೆ, ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲ ಸಿಗುತ್ತದೆ. ಇನ್ನು ನಿಮ್ಮ ಕರ್ಮದ ಬಗ್ಗೆ ಎಲ್ಲೂ ಯಾರು ಏನನ್ನೂ ಬರೆದಿಡುವುದಿಲ್ಲ. ಅವಶ್ಯವಾಗಿ ಕರ್ಮದ ಫಲ ಮುಂದಿನ ಜನ್ಮದಲ್ಲಿ ಸಿಗುತ್ತದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಅಂತಿಮ ಕ್ಷಣದಲ್ಲಿ ಅವಶ್ಯವಾಗಿ ಬುದ್ಧಿ ಅವರನ್ನು ತಿನ್ನುತ್ತದೆ. ಮಾಡಿರುವ ಪಾಪ ಅಂತ್ಯದಲ್ಲಿ ನೆನಪಿಗೆ ಬಂದಾಗ ಬುದ್ಧಿ ನಮ್ಮ ಮನಸ್ಸನ್ನೇ ತಿನ್ನುತ್ತಿರುತ್ತದೆ. ನಾನು ಇಂತಿಂತಹ ಪಾಪವನ್ನು ಮಾಡಿದೆ ಎಂದು ನಮ್ಮ ಬುದ್ಧಿ ನಮ್ಮನ್ನೇ ತಿನ್ನುತ್ತದೆ. ಅಂತ್ಯದಲ್ಲಿ ಮಾಡಿರುವ ಎಲ್ಲಾ ಪಾಪ ನೆನಪಿಗೆ ಬರುತ್ತದೆ. ಎಂತಹ ಕರ್ಮವನ್ನು ಮಾಡಿರುತ್ತೇವೋ ಅಂತಹ ಜನ್ಮ ಸಿಗುತ್ತದೆ. ಈಗ ನೀವು ವಿಕರ್ಮದ ಮೇಲೆ ವಿಜಯಿಗಳಾಗುತ್ತೀರಾ. ಅಂದ ಮೇಲೆ ನೀವೀಗ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು.
ದೇಹಾಭಿಮಾನಕ್ಕೆ ವಶ ಆಗುವುದು ಬಹಳ ದೊಡ್ಡ ವಿಕರ್ಮ ಆಗಿದೆ. ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಆತ್ಮ ಅಭಿಮಾನಿಗಳಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನೀವು ಅವಶ್ಯವಾಗಿ ಪವಿತ್ರರಾಗಿರಬೇಕು. ಎಲ್ಲಾ ಪಾಪಕ್ಕಿಂತ ಬಹಳ ದೊಡ್ಡ ಪಾಪ ಅಂದರೆ ಕಾಮವಿಕಾರಕ್ಕೆ ವಶ ಆಗುವುದು. ಈ ಕಾಮವಿಕಾರ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಆದ್ದರಿಂದ ಸನ್ಯಾಸಿಗಳು ಹೇಳುತ್ತಾರೆ, ಈ ಜಗತ್ತಿನ ಸುಖ ಕಾಗವಿಷ್ಟ ಸಮಾನ ಸುಖ ಆಗಿದೆ ಎಂದು. ಸತ್ಯಯುಗದಲ್ಲಿ ದುಃಖದ ಹೆಸರೂ ಕೂಡ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಆದ್ದರಿಂದ ಸನ್ಯಾಸಿಗಳಿಗೆ ಈ ಜಗತ್ತಿನ ಮೇಲೆ ವೈರಾಗ್ಯ ಬರುತ್ತದೆ. ಸನ್ಯಾಸಿಗಳು ವೈರಾಗಿಗಳಾಗಿ ಕಾಡಿಗೆ ಹೋಗುತ್ತಾರೆ. ಸನ್ಯಾಸಿಗಳ ವೈರಾಗ್ಯ ಹದ್ದಿನ ವೈರಾಗ್ಯ ಆಗಿದೆ. ನಿಮ್ಮ ವೈರಾಗ್ಯ ಬೇಹದ್ದಿನ ವೈರಾಗ್ಯ ಆಗಿದೆ. ಈ ಜಗತ್ತು ಚೀಚಿ ಜಗತ್ತಾಗಿದೆ. ಎಲ್ಲರೂ ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮ ದುಃಖವನ್ನು ದೂರ ಮಾಡಿ ನಮಗೆ ಸುಖವನ್ನು ಕೊಡಿ ಎಂದು. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ, ಹೊಸ ಜಗತ್ತಿನಲ್ಲಿ ಈ ದೇವತೆಗಳ ರಾಜ್ಯ ಇತ್ತು. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ದುಃಖ ಇರಲಿಲ್ಲ. ಯಾವಾಗ ಯಾರಾದರೂ ಶರೀರವನ್ನು ತ್ಯಾಗ ಮಾಡುತ್ತಾರೋ ಆಗ ಎಲ್ಲಾ ಮನುಷ್ಯರು ಹೇಳುತ್ತಾರೆ, ಸತ್ತವರು ಸ್ವರ್ಗದ ನಿವಾಸಿಗಳಾದರು ಎಂದು. ಸತ್ತವರು ಸ್ವರ್ಗಕ್ಕೆ ಹೋದರು ಅಂದ ಮೇಲೆ ಇಲ್ಲಿರುವವರೆಲ್ಲ ನರಕದ ನಿವಾಸಿಗಳಾಗಿದ್ದಾರೆ. ನಾನು ನರಕದಲ್ಲಿ ಇದ್ದೇನೆ ಎಂದು ಯಾರೂ ತಿಳಿದುಕೊಳ್ಳುವುದಿಲ್ಲ. ಯಾವಾಗ ನಾನು ಸಾಯುತ್ತೇನೋ ಆಗ ನಾನು ಸ್ವರ್ಗಕ್ಕೆ ಹೋಗಲು ಸಾಧ್ಯ ಅನ್ನುವುದನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ಆದರೆ ಅವರು ಸ್ವರ್ಗಕ್ಕೆ ಹೋದರೋ ಅಥವಾ ಪುನಃ ಈ ನರಕಕ್ಕೆ ಬಂದರೋ ಅನ್ನುವ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಮೂರು ತಂದೆಯ ರಹಸ್ಯವನ್ನು ತಿಳಿಸಿದ್ದಾರೆ. ಈಗ ಮಕ್ಕಳಾದ ನೀವು ಮೂರು ಜನ ತಂದೆಯರ ರಹಸ್ಯವನ್ನು ಎಲ್ಲರಿಗೂ ತಿಳಿಸಬಹುದು. ಇಬ್ಬರು ತಂದೆಯರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಲೌಕಿಕ ತಂದೆ ಮತ್ತು ಪಾರಲೌಕಿಕ ತಂದೆ ಇಬ್ಬರು ತಂದೆಯರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ನಂತರ ಪ್ರಜಾಪಿತ ಬ್ರಹ್ಮ ಅಲೌಕಿಕ ತಂದೆಯಾಗಿದ್ದಾರೆ. ಈ ಸಂಗಮ ಯುಗದಲ್ಲಿ ಪ್ರಜಾಪಿತ ಬ್ರಹ್ಮ ನಮಗೆ ಅಲೌಕಿಕ ತಂದೆ ಆಗುತ್ತಾರೆ. ಬ್ರಾಹ್ಮಣರೂ ಕೂಡ ಬೇಕು ತಾನೆ. ಲೌಕಿಕ ಜಗತ್ತಿನ ಬ್ರಾಹ್ಮಣರು ಬ್ರಹ್ಮನ ಮುಖವಂಶಾವಳಿಗಳಲ್ಲ. ನಿಮಗೆ ಗೊತ್ತಿದೆ, ಬ್ರಹ್ಮ ತಂದೆ ಇದ್ದರು. ಆದ್ದರಿಂದ ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಕರೆಯುತ್ತಾರೆ. ಆದರೆ ಬ್ರಾಹ್ಮಣರು ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವು ಪುರುಷೋತ್ತಮ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಜಗತ್ತಿನಲ್ಲಿ ಇರುವ ಬ್ರಾಹ್ಮಣರು ಕಲಿಯುಗದ ಬ್ರಾಹ್ಮಣರಾಗಿದ್ದಾರೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ.
ಈಗ ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಸಂಗಮಯುಗದ ಬ್ರಾಹ್ಮಣರೇ ಮನುಷ್ಯರಿಂದ ದೇವತೆಗಳಾಗುತ್ತಾರೆ. ಈಗ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತಾ ಇದೆ. ಅಂದ ಮೇಲೆ ಈಗ ಮಕ್ಕಳಾದ ನೀವು ಎಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ಧಾರಣೆ ಮಾಡಿಕೊಳ್ಳಬೇಕು. ನಂತರ ಪುನಃ ಸೇವೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡುವುದಕ್ಕೋಸ್ಕರ ಬ್ರಾಹ್ಮಣರು ಬರುತ್ತಾರೆ ಮತ್ತು ತಿಥಿಯ ಊಟವನ್ನು ಮಾಡಿಸುವುದಕ್ಕೋಸ್ಕರ ಬ್ರಾಹ್ಮಣರು ಬರುತ್ತಾರೆ. ಈಗ ನೀವು ಈ ಎಲ್ಲಾ ಮಾತಿನ ಬಗ್ಗೆ ಚರ್ಚೆಯನ್ನು ಮಾಡಬಹುದು. ನೀವೀಗ ಎಲ್ಲರನ್ನೂ ಸತ್ಯ ಬ್ರಾಹ್ಮಣರನ್ನಾಗಿ ಮಾಡಬಹುದು. ಯಾವಾಗ ಭಾದ್ರಪದ ಮಾಸ ಬರುತ್ತದೆಯೋ ಆಗ ಎಲ್ಲರೂ ಪಿತೃಗಳಿಗೆ ಊಟವನ್ನು ಮಾಡಿಸುತ್ತಾರೆ. ಅಂದ ಮೇಲೆ ಅದಕ್ಕೋಸ್ಕರ ಯುಕ್ತಿಯನ್ನು ರಚಿಸಬೇಕು. ಭಾದ್ರಪದ ಮಾಸದಲ್ಲಿ ಪಿತೃಗಳಿಗೆ ಊಟವನ್ನು ಮಾಡಿಸುವ ಸಮಯ ಬಂದಾಗ ಯುಕ್ತಿಯಿಂದ ಈ ಎಲ್ಲಾ ಕಾರ್ಯವನ್ನು ನೀವು ಮಾಡಬೇಕು. ಇಲ್ಲದಿದ್ದರೆ ಜಗತ್ತಿನ ಜನ ಹೇಳುತ್ತಾರೆ, ಬ್ರಹ್ಮ ಕುಮಾರಿಯರ ಬಳಿ ಹೋಗಿ ಎಲ್ಲಾ ಪದ್ಧತಿಯನ್ನು ಇವರು ಬಿಟ್ಟಿದ್ದಾರೆ ಎಂದು ಹೇಳಿಬಿಡುತ್ತಾರೆ. ಅಂದ ಮೇಲೆ ಜನ ನಿಮ್ಮಿಂದ ಮುನಿಸಿಕೊಳ್ಳುವಂತಹ ಯಾವ ಕಾರ್ಯವನ್ನು ನೀವು ಮಾಡಬಾರದು. ಯುಕ್ತಿಯಿಂದ ನೀವು ಅವರಿಗೆ ಜ್ಞಾನವನ್ನು ನೀಡಬಹುದು. ಅವಶ್ಯವಾಗಿ ತಿಥಿಯನ್ನು ಮಾಡುವಾಗ, ಪಿತೃಗಳಿಗೆ ಊಟವನ್ನು ಮಾಡಿಸುವಾಗ ಬ್ರಾಹ್ಮಣರು ಬರುತ್ತಾರೆ. ಆಗ ನೀವು ಬ್ರಾಹ್ಮಣರಿಗೆ ಜ್ಞಾನವನ್ನು ನೀಡಬಹುದು. ಭಾದ್ರಪದ ಮಾಸದಲ್ಲಿ ಬ್ರಾಹ್ಮಣರಾದ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಬ್ರಾಹ್ಮಣರಾದ ನೀವು ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ಬ್ರಾಹ್ಮಣ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು. ನೀವೀಗ ಮನೆಯಲ್ಲೇ ಕುಳಿತು ಅವರ ಕಲ್ಯಾಣವನ್ನು ಮಾಡಬಹುದು. ಜಗತ್ತಿನ ಜನ ಅಮರನಾಥಕ್ಕೆ ಯಾತ್ರೆಗೆ ಹೋಗುತ್ತಾರೆ. ಕೇವಲ ಜ್ಞಾನದ ಪಾಯಿಂಟ್ ಅನ್ನು ಪ್ರಿಂಟ್ ಮಾಡಿಸಿರುವಂತಹ ಪಾಂಪ್ಲೆಂಟ್ ಅನ್ನು ಅವರಿಗೆ ಕೊಟ್ಟರೆ ಅವರು ಅಷ್ಟೊಂದು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅಲ್ಲೇ ಕುಳಿತು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನಾವೀಗ ನಿಮಗೆ ಸತ್ಯ ಅಮರನಾಥನ ಕಥೆಯನ್ನು ತಿಳಿಸುತ್ತೇವೆ ಎಂದು ಹೇಳಬೇಕು. ಅಮರನಾಥ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಅಮರನಾಥ ಅಂದರೆ ಅಮರಪುರಿಯನ್ನು ಸ್ಥಾಪನೆ ಮಾಡುವಂತವರು. ಅಮರಲೋಕ ಸತ್ಯುಗ ಆಗಿದೆ. ಅಂದ ಮೇಲೆ ಮಕ್ಕಳಾದ ನೀವು ಈ ರೀತಿ ಸೇವೆಯನ್ನು ಮಾಡಬೇಕು. ಜಗತ್ತಿನ ಜನ ಕಾಲ್ನಡಿಗೆಯಲ್ಲಿ ಅಮರನಾಥಕ್ಕೆ ಹೋಗುತ್ತಾರೆ. ಯಾರು ಬಹಳ ಒಳ್ಳೆಯ ದೊಡ್ಡ ವ್ಯಕ್ತಿಗಳಾಗಿದ್ದಾರೋ ಅವರಿಗೆ ನೀವು ಅಮರನಾಥಕ್ಕೆ ಹೋಗಿ ಜ್ಞಾನವನ್ನು ತಿಳಿಸಬೇಕು.
ಆದರೆ ಅವರು ಸ್ವರ್ಗಕ್ಕೆ ಹೋದರು ಅಥವಾ ಪುನಃ ಈ ನರಕಕ್ಕೆ ಬಂದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಮೂರು ತಂದೆಯ ರಹಸ್ಯವನ್ನು ತಿಳಿಸಿದ್ದಾರೆ. ಈಗ ಮಕ್ಕಳಾದ ನೀವು ಮೂರು ಜನ ತಂದೆಯರ ರಹಸ್ಯವನ್ನು ಎಲ್ಲರಿಗೂ ತಿಳಿಸಬಹುದು. ಇಬ್ಬರು ತಂದೆಯರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಲೌಕಿಕ ತಂದೆ ಮತ್ತು ಪಾರಲೌಕಿಕ ತಂದೆ ಇಬ್ಬರು ತಂದೆಯರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ನಂತರ ಪ್ರಜಾಪಿತ ಬ್ರಹ್ಮ ಅಲೌಕಿಕ ತಂದೆಯಾಗಿದ್ದಾರೆ. ಈ ಸಂಗಮ ಯುಗದಲ್ಲಿ ಪ್ರಜಾಪಿತ ಬ್ರಹ್ಮ ನಮಗೆ ಅಲೌಕಿಕ ತಂದೆ ಆಗುತ್ತಾರೆ. ಬ್ರಾಹ್ಮಣರೂ ಕೂಡ ಬೇಕು ತಾನೆ.
ಲೌಕಿಕ ಜಗತ್ತಿನ ಬ್ರಾಹ್ಮಣರು ಬ್ರಹ್ಮನ ಮುಖವಂಶಾವಳಿಗಳಲ್ಲ. ನಿಮಗೆ ಗೊತ್ತಿದೆ, ಬ್ರಹ್ಮ ತಂದೆ ಇದ್ದರು, ಆದ್ದರಿಂದ ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಕರೆಯುತ್ತಾರೆ. ಆದರೆ ಬ್ರಾಹ್ಮಣರು ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವು ಪುರುಷೋತ್ತಮ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಜಗತ್ತಿನಲ್ಲಿರುವ ಬ್ರಾಹ್ಮಣರು ಕಲಿಯುಗದ ಬ್ರಾಹ್ಮಣರಾಗಿದ್ದಾರೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈಗ ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಸಂಗಮ ಯುಗದ ಬ್ರಾಹ್ಮಣರೇ ಮನುಷ್ಯರಿಂದ ದೇವತೆಗಳಾಗುತ್ತಾರೆ. ಈಗ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತಾ ಇದೆ. ಅಂದ ಮೇಲೆ ಈಗ ಮಕ್ಕಳಾದ ನೀವು ಎಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ಧಾರಣೆ ಮಾಡಿಕೊಳ್ಳಬೇಕು. ನಂತರ ಪುನಃ ಸೇವೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡುವುದಕ್ಕೋಸ್ಕರ ಬ್ರಾಹ್ಮಣರು ಬರುತ್ತಾರೆ ಮತ್ತು ತಿಥಿಯ ಊಟವನ್ನು ಮಾಡಿಸುವುದಕ್ಕೋಸ್ಕರ ಬ್ರಾಹ್ಮಣರು ಬರುತ್ತಾರೆ. ಈಗ ನೀವು ಈ ಎಲ್ಲಾ ಮಾತಿನ ಬಗ್ಗೆ ಚರ್ಚೆಯನ್ನು ಮಾಡಬಹುದು. ನೀವೀಗ ಎಲ್ಲರನ್ನೂ ಸತ್ಯ ಬ್ರಾಹ್ಮಣರನ್ನಾಗಿ ಮಾಡಬಹುದು. ಯಾವಾಗ ಭಾದ್ರಪದ ಮಾಸ ಬರುತ್ತದೆಯೋ ಆಗ ಎಲ್ಲರೂ ಪಿತೃಗಳಿಗೆ ಊಟವನ್ನು ಮಾಡಿಸುತ್ತಾರೆ. ಅಂದ ಮೇಲೆ ಅದಕ್ಕೋಸ್ಕರ ಯುಕ್ತಿಯನ್ನು ರಚಿಸಬೇಕು. ಭಾದ್ರಪದ ಮಾಸದಲ್ಲಿ ಪಿತೃಗಳಿಗೆ ಊಟವನ್ನು ಮಾಡಿಸುವ ಸಮಯ ಬಂದಾಗ ಯುಕ್ತಿಯಿಂದ ಈ ಎಲ್ಲಾ ಕಾರ್ಯವನ್ನು ನೀವು ಮಾಡಬೇಕು. ಇಲ್ಲದಿದ್ದರೆ ಜಗತ್ತಿನ ಜನ ಹೇಳುತ್ತಾರೆ, ಬ್ರಹ್ಮ ಕುಮಾರಿಯರ ಬಳಿ ಹೋಗಿ ಎಲ್ಲಾ ಪದ್ಧತಿಯನ್ನು ಇವರು ಬಿಟ್ಟಿದ್ದಾರೆ ಎಂದು ಹೇಳಿಬಿಡುತ್ತಾರೆ. ಅಂದ ಮೇಲೆ ಜನ ನಿಮ್ಮಿಂದ ಮುನಿಸಿಕೊಳ್ಳುವಂತಹ ಯಾವ ಕಾರ್ಯವನ್ನು ನೀವು ಮಾಡಬಾರದು. ಯುಕ್ತಿಯಿಂದ ನೀವು ಅವರಿಗೆ ಜ್ಞಾನವನ್ನು ನೀಡಬಹುದು. ಅವಶ್ಯವಾಗಿ ತಿಥಿಯನ್ನು ಮಾಡುವಾಗ, ಪಿತೃಗಳಿಗೆ ಊಟವನ್ನು ಮಾಡಿಸುವಾಗ ಬ್ರಾಹ್ಮಣರು ಬರುತ್ತಾರೆ. ಆಗ ನೀವು ಬ್ರಾಹ್ಮಣರಿಗೆ ಜ್ಞಾನವನ್ನು ನೀಡಬಹುದು. ಭಾದ್ರಪದ ಮಾಸದಲ್ಲಿ ಬ್ರಾಹ್ಮಣರಾದ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಬ್ರಾಹ್ಮಣರಾದ ನೀವು ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ಬ್ರಾಹ್ಮಣ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು. ನೀವೀಗ ಮನೆಯಲ್ಲೇ ಕುಳಿತು ಅವರ ಕಲ್ಯಾಣವನ್ನು ಮಾಡಬಹುದು. ಜಗತ್ತಿನ ಜನ ಅಮರನಾಥಕ್ಕೆ ಯಾತ್ರೆಗೆ ಹೋಗುತ್ತಾರೆ. ಕೇವಲ ಜ್ಞಾನದ ಪಾಯಿಂಟ್ ಅನ್ನು ಪ್ರಿಂಟ್ ಮಾಡಿಸಿರುವಂತಹ ಪಾಂಪ್ಲೆಂಟ್ ಅನ್ನು ಅವರಿಗೆ ಕೊಟ್ಟರೆ ಅವರು ಅಷ್ಟೊಂದು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅಲ್ಲೇ ಕುಳಿತು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನಾವೀಗ ನಿಮಗೆ ಸತ್ಯ ಅಮರನಾಥನ ಕಥೆಯನ್ನು ತಿಳಿಸುತ್ತೇವೆ ಎಂದು ಹೇಳಬೇಕು. ಅಮರನಾಥ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಅಮರನಾಥ ಅಂದರೆ ಅಮರಪುರಿಯನ್ನು ಸ್ಥಾಪನೆ ಮಾಡುವಂತವರು. ಅಮರಲೋಕ ಸತ್ಯುಗ ಆಗಿದೆ. ಅಂದ ಮೇಲೆ ಮಕ್ಕಳಾದ ನೀವು ಈ ರೀತಿ ಸೇವೆಯನ್ನು ಮಾಡಬೇಕು. ಜಗತ್ತಿನ ಜನ ಕಾಲ್ನಡಿಗೆಯಲ್ಲಿ ಅಮರನಾಥಕ್ಕೆ ಹೋಗುತ್ತಾರೆ. ಯಾರು ಬಹಳ ಒಳ್ಳೆಯ ದೊಡ್ಡ ವ್ಯಕ್ತಿಗಳಾಗಿದ್ದಾರೋ ಅವರಿಗೆ ನೀವು ಅಮರನಾಥಕ್ಕೆ ಹೋಗಿ ಜ್ಞಾನವನ್ನು ತಿಳಿಸಬೇಕು.
ಸನ್ಯಾಸಿಗಳಿಗೂ ಕೂಡ ನೀವು ಈ ಜ್ಞಾನವನ್ನು ನೀಡಬಹುದು. ನೀವೀಗ ಇಡೀ ಸೃಷ್ಟಿಯ ಕಲ್ಯಾಣಕಾರಿಗಳಾಗಿದ್ದೀರಾ. ಶ್ರೀಮತದಂತೆ ನಾವು ವಿಶ್ವದ ಕಲ್ಯಾಣವನ್ನು ಮಾಡುತ್ತಿದ್ದೇವೆ ಅನ್ನುವ ನಶೆ ನಮ್ಮ ಬುದ್ಧಿಯಲ್ಲಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾವಾಗ ಏಕಾಂತದಲ್ಲಿ ಕುಳಿತಿರುತ್ತೀರೋ ಅಥವಾ ಯಾವಾಗ ನಿಮಗೆ ಸಮಯ ಸಿಗುತ್ತದೆಯೋ ಆಗ ಜ್ಞಾನದ ಒಳ್ಳೊಳ್ಳೆ ಪಾಯಿಂಟ್ನ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಜ್ಞಾನದ ಪಾಯಿಂಟ್ ಅನ್ನು ಬರೆಯಬೇಕು. ಎಲ್ಲರಿಗೂ ಸಂದೇಶವನ್ನು ತಲುಪಿಸುವುದಕ್ಕೋಸ್ಕರ ಯುಕ್ತಿಯನ್ನು ರಚಿಸಬೇಕು. ಎಲ್ಲರ ಕಲ್ಯಾಣವನ್ನು ಮಾಡುವಂತಹ ಯುಕ್ತಿಯನ್ನು ರಚಿಸಬೇಕು. ಸೆಕೆಂಡ್ ಪಾಯಿಂಟ್, ವಿಕರ್ಮದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮ ಅಭಿಮಾನಿಗಳಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈಗ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಈ ಜನ್ಮದಲ್ಲಿ ಮಾಡಿರುವಂತಹ ವಿಕರ್ಮದ ಬಗ್ಗೆ ಬಾಪ್ತಾದರವರಿಗೆ ಸತ್ಯವನ್ನೇ ಹೇಳಬೇಕು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಮಾಡಿರುವ ಪಾಪವನ್ನು ಸತ್ಯವಾಗಿ ತಿಳಿಸಬೇಕು. ಇಂದಿನ ವರದಾನ ಆಗಿದೆ. ಅಟಲವಾಗಿ ಫಿಕ್ಸ್ ಆಗಿರುವಂತಹ ನಾಟಕದ ಬಗ್ಗೆ ಅರ್ಥ ಮಾಡಿಕೊಂಡು ಶ್ರೇಷ್ಠ ಕರ್ಮವನ್ನು ಪ್ರತ್ಯಕ್ಷ ರೂಪದಲ್ಲಿ ಮಾಡುವಂತಹ ಸದಾ ಸಮರ್ಥರಾಗಿ ಹೊಸ ವಿಶ್ವ ನಿರ್ಮಾಣ ಆಗುವುದು ನಾಟಕದಲ್ಲಿ ಅಟಲ ರೂಪದಲ್ಲಿ ಫಿಕ್ಸ್ ಆಗಿದ್ದರೂ ಕೂಡ ಸಮರ್ಥ ಭವ ಅನ್ನುವಂತಹ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡಂತಹ ಮಕ್ಕಳು ಕೇವಲ ಕರ್ಮ ಮತ್ತು ಫಲ, ಪುರುಷಾರ್ಥ ಮತ್ತು ಪದವಿ, ನಿಮಿತ್ತ ಮತ್ತು ನಮ್ರ ಅನ್ನುವಂತಹ ಕರ್ಮದ ತತ್ವವನ್ನು ಅರ್ಥ ಮಾಡಿಕೊಂಡು, ಅಂದರೆ ಕರ್ಮದ ಫಿಲಾಸಫಿಗನುಸಾರವಾಗಿ ನಿಮಿತ್ತರಾಗಿ ಕಾರ್ಯವನ್ನು ಮಾಡುತ್ತಾರೆ. ಜಗತ್ತಿನ ಜನರ ಜೀವನದಲ್ಲಿ ಯಾವಾಗ ಯಾವುದೇ ಪ್ರಕಾರದ ಭರವಸೆ ಕಾಣಿಸುವುದಿಲ್ಲವೋ, ಜನರ ಜೀವನದಲ್ಲಿ ಯಾವಾಗ ಜನ ಭರವಸೆಯನ್ನು ಕಳೆದುಕೊಂಡಿದ್ದಾರೆ ಎಂದು ಅನುಭವ ಆಗುತ್ತದೆಯೋ ಆಗ ನೀವು ಹೇಳುತ್ತೀರಾ, ಈ ಕಾರ್ಯ ಅನೇಕ ಬಾರಿ ನಡೆದಿದೆ, ಈಗಲೂ ಕೂಡ ಈ ಕಾರ್ಯ ಆಗೇ ಬಿಟ್ಟಿದೆ. ಏಕೆಂದರೆ ಪರಿವರ್ತನೆಯ ಪ್ರತ್ಯಕ್ಷ ಸಾಕ್ಷಿಯ ಮುಂದೆ ಬೇರೆ ಯಾವ ಸಾಕ್ಷಿಯ ಅವಶ್ಯಕತೆ ಕೂಡ ಇಲ್ಲ. ಜೊತೆ ಜೊತೆಗೆ ಪರಮಾತ್ಮ ತಂದೆಯ ಕಾರ್ಯ ಸದಾ ಸಫಲ ಆಗೇ ಬಿಟ್ಟಿದೆ. ಪರಮಾತ್ಮ ತಂದೆಯ ಕಾರ್ಯ ಸದಾ ಸಫಲ ಆಗೇ ಆಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ನಾವು ಕಡಿಮೆ ಹೇಳಿಕೊಳ್ಳಬೇಕು ಮತ್ತು ಹೆಚ್ಚು ಕಾರ್ಯವನ್ನು ಮಾಡಿ ತೋರಿಸಬೇಕು. ಈ ಶ್ರೇಷ್ಠ ಗುರಿ ನಮ್ಮನ್ನು ಮಹಾನ್ ಆತ್ಮರನ್ನಾಗಿ ಮಾಡುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸಹ.